ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಿರಂತರ ವಿದ್ಯುತ್ ಅಂದರೆ ಒಂದು 25-30 ಮನೆ ಇದ್ದು ಅಂದ್ರೆ ಅಲ್ಲಿ ಒಂದು 10 TC ಕುಂಡಿಸಿ ಆ 30, 25, 30 ಮನೆ ಕನೆಕ್ಷನ್ ಕೊಟ್ಟು ಎಸ್ IP set ಮ್ಯಾಗೆ ಒಟ್ಟ ಬರ್ಡನ್ ಆಗದನ ಇಂಡಿವಿಜುವಲ್ ಅವ್ರಿಗೆ ಒಂದು TC ಕೊಡಬೇಕು ಅನ್ನೋಂಥ ಒಂದು ವ್ಯವಸ್ಥೆ.
ಅಂದ್ರೆ ಈ ಕಡೆ ಈ ಕಡೆ ಬರ್ಡನ್ ಆಗ್ಲಾರ್ದಂಗ
ಒಂದು 50-60 ಮನೆ ಇದ್ದರೆ ಒಂದು 25 TC ಕುಣಿಸಿ ಕೊಡಬೇಕು ಅನ್ನೋಂಥ ಒಂದು ವ್ಯವಸ್ಥೆ. ಬಟ್ ಈಗಿರುವ ಅರ್ಧ ಅರ್ಧ ದುಡ್ಡು ತೊಗೊಂಡು ಏನು ಮಾಡಕತ್ತಾರೆ, IP ಸೆಟ್ಗೆ ಟ್ಯಾಗ್ ಮಾಡಿ ಅದನ್ನ ಕನೆಕ್ಟ್ ಮಾಡಕತ್ತಾರೆ. ಇದು ಮೋಟ್ರ್ ಚಾಲೂ ಆಗೋದಿಲ್ಲ, ಇದು ಲೈಟು ಸರಿ ಬರೋದಿಲ್ಲ, ಮುಂದೆ ತೊಂದರೆ ಅನುಭವಿಸ್ತಾರೆ. ತೊಂದರೆ ಆಗೋದು ಅವ್ರಿಗೆ, ಈ ಮನೆಯವ್ರಿಗೇನೋ ಆಗ್ತೈತಿ, ಪಾಪ ರೈತರಿಗೂ.
ನಮ್ಮ ಸಮಾಜ, ನಮ್ಮ ಕ್ಷೇತ್ರದ ಜನ ನಮ್ಮಿಬ್ಬರಿಗೂ ಮುಖ್ಯ. ಸೇವೆಗಾಗಿ ನಾವು ಸದಾ ಸಿದ್ಧ ಎಂದ ಮಾಜಿ ಸಂಸದ ರಮೇಶ್ ಕತ್ತಿ. ಎಬಿ ಪಾಟೀಲ್, ರಮೇಶ್ ಕತ್ತಿ ಇಬ್ಬರು ಈಗಲೂ ಒಂದಾಗಿದ್ದೇವೆ, ಮುಂದೇನು ಒಗ್ಗಟ್ಟಾಗಿ ಒಂದಾಗಿ ಇರುತ್ತೇವೆ ಎಂದ ಮಾಜಿ ಸಂಸದ. ನಾವಿಬ್ರು ಗಟ್ಟಿಯಾಗಿದ್ದೀವಿ, ದಿವಂಗತ ಅಪ್ಪನಗೌಡರು ಕಟ್ಟಿದ್ದು ಉಳಿಸಿಕೊಂಡು ಹೋಗ್ತೀವಿ ಎಂದ ರಮೇಶ್ ಕತ್ತಿ. ಹುಕ್ಕೇರಿಯಲ್ಲಿಯ ಸಹಕಾರ ಕ್ಷೇತ್ರ ಉಳಿಸಲು ಜೇಡೊತ್ತು ತರ ಕ್ಷೇತ್ರದಲ್ಲಿ ನಾವಿಬ್ಬರು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತೇವೆ ಎಂದ ರಮೇಶ್ ಕತ್ತಿ.
ಇವಾಗ 30 ವರ್ಷ ವಯೋಮನಸ್ಸು ಇದ್ದರೂ ಕೂಡ ನೀವು ಇಬ್ಬರು ಕೂಡಿ ಎಬಿ ಪಾಟೀಲ್ ಅವರು ತಾವು ಕೂಡ್ಕೊಂಡೇನಂತ ಒಂದು ಒಪ್ಪಂದ, ರಾಜಕೀಯ ಒಪ್ಪಂದ ಮುಖಾಂತರ ಆ ಫ್ಯಾಕ್ಟ್ರಿನ ತಮ್ಮ ಕೈಗೆ ಮರಳಿ ಬಂದಿತ್ತು ಸರ್. ಮತ್ತೆ ಅವ್ರು ಏನಂತಾರ, ಆರ್ಥಿಕವಾಗಿ ನೀವೇನೂ ಸಹಾಯ ಮಾಡಲಿಲ್ಲ ಅಂತ ಮತ್ತೆ ಜೊಲ್ಲೆ ಜಾರಕಿಹೊಳಿ ಗುಂಪಿಗೆ ಹೋಗಿದ್ದಾರೆ ಅಂತ ತಾವೇನು ಹೇಳ್ತೀರಿ ಸರ್?
ಇದು ವಿಷಯವಾಗಿ ಪ್ರಥಮವಾಗಿ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯವರು ನಿಖಿಲ್ ಅವರನ್ನು ಭೇಟಿಯಾಗಿ, ಇದು ನಮ್ಮ ತಾಲೂಕಿನ ಜನ ಆಡಳಿತವನ್ನು ನಡೆಸಿದರೆ ಭಾಳ ಒಳ್ಳೆಯದು ಅನ್ನುವಂಥ ಮಾತನ್ನು ಹೇಳಿದರು. ಆ ಸಂದರ್ಭದಲ್ಲಿ ನಾನು ಹಿರಿಯ ಸೋದರಾಗಿರ್ತಕ್ಕಂಥ ಎಬಿ ಪಾಟೀಲ್ರನ್ನು ಫೋನ್ ಮುಖಾಂತರ ಸಂಪರ್ಕ ಮಾಡಿದೆ. ಸ್ವಲ್ಪ ಟೈಮ್ ಬೇಕ್ರಿ, ಮತ್ತು ಬರಬೇಕು, ನಾನು ಕೂಡಿ ಮಾತಾಡಬೇಕಾಗ್ಯದ ಅನ್ನುವಂಥ ಮಾತನ್ನು ಹೇಳಿದಾಗ ಅವರು, ಇಲ್ಲ ರಮೇಶ್ ಯಾವಾಗ ಬರ್ತೀವಿ ಬಾ ಅಂದರು. ಆ ಪ್ರಕಾರ ನಾನು ಬೆಳಗಾವಿಗೆ ಹೋದೆ. ನಾನು, ಎಬಿ ಪಾಟೀಲರು, ನಿಖಿಲ್ ಕತ್ತಿಯವರು ಮೂರು ಜನ ಕೂಡಿ ಚರ್ಚೆ ಮಾಡಿದ್ವಿ. ಆಗ ವಸ್ತುಸ್ಥಿತಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಅಂದಾಜಾಗಿ 150 ಕೋಟಿ ರೂಪಾಯಿ ಹಣ ಅದಕ್ಕೆ ಇನ್ವೆಸ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾವನೆ ನಮ್ಮ ಚರ್ಚೆಯಲ್ಲಿ, ಮೂರು ಜನರ ಚರ್ಚೆಯಲ್ಲಿ ಬಂತು. ಆ ಸಂದರ್ಭದಲ್ಲಿ ನಾನು ಇದು ಈಗಾಗಲೇ ಜೊಲ್ಲೆಯವರು ಅದನ್ನ ನಡೆಸ್ತಾ ಇದ್ದಾರೆ. ಅಂದರೆ ಜೊಲ್ಲೆಯವರ ಮುಂದಾಳದಲ್ಲಿ ನಡೀತಾ ಇದೆ. ಮತ್ತು ನಾವು ನಡೆಸಬೇಕಾದ್ರೆ ಇದು ಕಾಲಾವಕಾಶ ಬೇಕಾಗ್ತದೆ. ಯಾಕಂದ್ರೆ ನಮ್ಮ ನಿಮ್ಮ ಬ್ಯಾಂಕ್ಗಳ ಸಂಸ್ಥೆಗಳು ಯಾವಿಲ್ಲ. ಮತ್ತು ಅದನ್ನು ದುಡ್ಡು ತಂದು ಹಾಕಬೇಕಾದ್ರೆ it will take its own time ಅನ್ನುವಂಥ ಒಂದು ಸಂದರ್ಭದಲ್ಲಿ ನಾನು ಸ್ವಲ್ಪ ವೇಳೆ ಇದ್ದರೆ ಸರಿ ಆಗ್ತೈತೆ ನೋಡ್ರಿ ಅನ್ನೋ ಮಾತನ್ನು ಅವ್ರ ಗಮನಕ್ಕೆ ತಂದೆ. ಇಲ್ಲ, ಇದನ್ನು ಅವರಾಗಿ ಹೇಳ್ತಾ ಇದ್ರೆ ಅದನ್ನು ನಡೆಸುವಂಥ ಮನಸ್ಸು ಮಾಡೋಣ ಅನ್ನೋಂಥ ಮಾತನ್ನು ಈ ಹಿರಿಯ ಸಹೋದರಾಗಿರ್ತಕ್ಕಂಥ ಎಬಿ ಪಾಟೀಲ್ ನನ್ನ ಗಮನಕ್ಕೆ ತಂದರು. ತಂದ ನಂತರ ನಾನು ಒಂದು ಮಾತನ್ನು ಹೇಳಿದ್ನೆ, ಇಲ್ಲ ಈಗ ಅಣ್ಣಾಸಾಬಣ್ಣ ಜೊಲ್ಲೆ ಅವ್ರು ನಡ್ಸಕತ್ತಾರ, ನೀವು ಇನ್ನೊಮ್ಮೆ ಹೋಗಿ ಅವ್ರಿಗೆ ಹೇಳ್ರಿ, ಇವರು ಅಣ್ಣಾಸಾಬಣ್ಣ ಜೊಲ್ಲೆ ಮತ್ತು ನಿರ್ದೇಶಕ ನಡುವೆ ಏನಾದರೂ ವ್ಯತ್ಯಾಸಗಳು ಅಥವಾ ಏನಾದರೂ ಸಮಸ್ಯೆಗಳು ಉಂಟಾಗಿದ್ರೆ ಅದನ್ನು ಪರಿಹಾರ ಮಾಡೋದ್ರ ಮುಖಾಂತರ ಅಲ್ಲಿ ಅವ್ರಿಗೆ ನಡೆಸ್ರಿ ಅನ್ನುವಂಥ ಹೇಳೋ ಮಾತನ್ನು ಹೇಳೋ ಪ್ರಯತ್ನ ಮಾಡ್ರಿ, ಅದನ್ನು ಮುಗಿಸೋ ಪ್ರಯತ್ನ ಮಾಡ್ರಿ ಅನ್ನೋದು ಮಾತನ್ನು ಹೇಳಿದ್ ನಾನು. ಆಯ್ತು ರಮೇಶ, ಹಂಗಾದ್ರೆ ಒಂದು 10 ದಿವಸ ಟೈಮ್ ಕೊಡು, ಮತ್ತೊಮ್ಮೆ ನಾ ಅವ್ರಿಗೆ ಹೋಗಿ ಹೇಳಿ ಬರ್ತೀನಿ ಅನ್ನೋ ಮಾತನ್ನು ಸಹಿತ ಹೇಳಿದರು. ಅದರ ನಂತರ ಅವ್ರು ಹೋಗಿ ಅಣ್ಣಾಸಾಬಣ್ಣ ಜೊಲ್ಲೆ ಅವ್ರಿಗೆ ಭೇಟಿಯಾಗಿ, ಇಲ್ಲ ಮತ್ತು ಅವ್ರನ್ನ ಯಾಕೆ ಬಿಡಾಕತ್ತಿದಿ, ಅವ್ರನ್ನ ಕರ್ಕೊಂಡು ಚೆನ್ನಾಗಿ ನಡೆಸು ಮಾಡು ಅನ್ನುವಂಥ ಮಾತನ್ನು ಇವ್ರು ಹೇಳಿದ್ರು. ಆದರೆ ಅಣ್ಣಾಸಾಬಣ್ಣ ಅದಕ್ಕೆ ಏನು ಉತ್ತರ ಕೊಟ್ಟರು ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ಮತ್ತೆ ತಿರುಗಿ ಮರಳಿ ಎ ಬಿ ಪಾಟೀಲ್ರು ನನಗೆ ಹಿರಿಯ ಸಹೋದರಾಗಿದ್ದಾಗ ಎ ಬಿ ಪಾಟೀಲ್ರು ಬಂದು ನನಗೆ ಫೋನ್ ಮಾಡಿದರು. ಇಲ್ಲ ಮತ್ತು ನೀ ಒಂದು ದಿವ್ಸ ಬರ್ಬೇಕಪ್ಪ, ಇಬ್ರು ಕೂಡ್ಬೇಕಂತಂದ್ರು. ಆಯ್ತು ಬರ್ತೀನಿ ರೀ ಅಂತಂದೆ. ಅಂದಾಗ ಅವರು ಹೋಗಿ ನಾನು ಭೇಟಿ ಆದ್ನಿ. ಭೇಟಿ ಆದಾಗ ನಾನಿದ್ನಿ, ನಿಖಿಲ್ ಇದ್ದ, ಒಂದು ರಾಜೀವ್ ಪಾಟೀಲ್ ಇದ್ದರು, ಪೃಥ್ವಿ ಕತ್ತಿ ಇದ್ದ, ಪವನ್ ಕತ್ತಿ ಇದ್ದ, ಎಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಉದ್ದೇಶ ಇಷ್ಟೇ, ಅವು ಚರ್ಚೆ ಮಾಡಿದಾಗ ನಾನು ಹೇಳಿದೆ, ಈಗ ಒಂದು ಕಡೆ ಹೋಗಿ ಅಟ್ಯಾಚ್ಮೆಂಟ್ ಆಗ್ಯಾರ, ಮತ್ತು ಅವರೆಲ್ಲ ಅಲ್ಲಿಂದ ತಂದು ಮಾಡಿ ಇದೆಲ್ಲ ಮಾಡೋದಕ್ಕಿಂತ ಅಲ್ಲೇ ಮುಂದುವರಿಯೋದು ಒಳ್ಳೆಯದು ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ಇಲ್ಲ, ನಾನು ಹೋಗಿ ಮಾಡಿ ಮಾತಾಡಿನಿ, ಅವ್ರಿಗೆ ಅವ್ರ ಜೊತೆ ನಾನು ನಡ್ಸೋಕೆ ಆಗೋದಿಲ್ಲ ಮಾತನ್ನು ಹಿಂಗೇನೋ ಅವರು ಹೇಳಿದಾರ ಅನ್ನೋ ಮಾತನ್ನು ನನಗೆ ಗಮನಕ್ಕೆ ತಂದರು. ಮತ್ತು ಹಂಗಾರೆ ಈಗ ಹೆಂಗೆ ಮಾಡೋದು ನೀವು ಹೇಳ್ರಿ ಅನ್ನಿ. ಆ ಪ್ರಕಾರ ಅವರಂದರು, ಇಲ್ಲ ಇದನ್ನು ನಾವೆಲ್ಲರೂ ಕೂಡ ಸರಿ ಮಾಡ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಹೇಳಿದಾಗ ನಾನು ಸಹಿತ ಒಪ್ಕೊಂಡಿದ್ದೀನಿ, ಅವರು ಒಪ್ಕೊಂಡಿದ್ರು. ಆದರೆ ಈ ಗನ್ ಪಾಯಿಂಟ್ ಅಂತಾರಲ್ಲ, ಗನ್ ಪಾಯಿಂಟ್ ಇಟ್ಟು ನಾಳೆ ಬೇಕು ನಾಳೆ ಬೇಕು ದುಡ್ಡು ಬೇಕು ಅನ್ನುವಂಥ ಲೆಕ್ಕಕ್ಕೆ ಬಂದರೆ ಇವತ್ತು ನಮ್ಮ ಮತ್ತೆ ಬ್ಯಾಂಕ್ ಇಲ್ಲ, ಬಹುಶಃ ಇನ್ವೆಸ್ಟ್ ಮಾಡಿರ್ತಾರೆ ಎಲ್ಲರೂ. ಆಗ ಎ ಬಿ ಪಾಟೀಲ್ರು ಸಹಿತ ಒಂದು 20-25 ಕೋಟಿ ಹಣವನ್ನು ತಯಾರಿಟ್ಟಿದ್ರು. ನಾನು ಸಹಿತ ಒಂದು 35-40 ಕೋಟಿ ಹಣ ಎಲ್ಲ ಜೋಡಣೆ ಮಾಡಿ ತಯಾರು ಮಾಡಿದ್ದೀವಿ. ಮತ್ತು ಏನಾಗ್ತದೆ, ಎಲ್ಲ ಬ್ಯಾಂಕ್ನವರು ಇನ್ವೆಸ್ಟ್ ಮಾಡಿರ್ತಾರೆ ಹೊರಗಡೆ, ಅವ್ರು ತಿರುಗಿ ತೊಗೊಂಬ ಅಂದ ತಕ್ಷಣ ಇಮಿಡಿಯೇಟ್ ನಾವು ತೊಗೊಂಬರ್ಬೇಕಾದ್ರೆ 1% ಅವರು ಡಿಡಕ್ಟ್ ಮಾಡಿ ಹಣ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಅದು ಲಾಸ್ ಆಗ್ತೈತಿ. ಅದಕ್ಕೆ ನಮ್ಮ ಕಾಲಾವಕಾಶ ಕೇಳಿದರು. ಆ ಪ್ರಕಾರ ಬುಧವಾರ ಗುರುವಾರ ದಿವಸ ಅಥವಾ ಮಂಗಳವಾರ ಒಂದು ಥೋಡೆ ಬರ್ತಾವ, ಬುಧವಾರ ಒಂದು ಥೋಡೆ ಬರ್ತಾವ, ಗುರುವಾರ ಒಂದು ಥೋಡೆ ಬರ್ತಾವ, ಅದಕ್ಕೆ ಅದು ಸರಿ ಮಾಡೋಣ ಅನ್ನೋಂಥ ಮಾತಿನಾಗ ಅವರು ನಾವು ಕೂಡಿ ಎಲ್ಲರೂ ಹೇಳಿದಾಗ ಅದನ್ನು ಸ್ವಂತ ಮನಸ್ಸಿನ ಎಲ್ಲ ಸಹೋದರ ಮಿತ್ರರಾಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಒಪ್ಕೊಂಡಿದ್ರು. ಆದರೆ ಇದು ಯಾವ ಉದ್ದೇಶಕ್ಕಾಗಿ ಮತ್ತು ಈ ಕಡೆ ಬಿಟ್ಟು ಆ ಕಡೆ ಹೋದರು ಅನ್ನೋದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಒಂದು 15 ದಿನಗಳಾಗಿರ್ ಹಿಂದೆ ಆಗಿರ್ತಕ್ಕಂಥ ಒಂದು ನಡೆದಂಥ ಘಟನೆ, ಒಂದು ಕಾಲಾವಕಾಶ ಮಾತ್ರ ಬೇಕಾಗಿತ್ತು. ಆದರೆ ಅಷ್ಟೊಂದು ದೊಡ್ಡ ಹಣ, ಯಾಕಂದರೆ 100-150 ಕೋಟಿ ಹಣ ಇವತ್ತು ಇಮಿಡಿಯೇಟಾಗಿ ತರುವಂಥ ಒಂದು ಸಶಕ್ತವಾಗಿರ್ತಕ್ಕಂಥ ಬ್ಯಾಂಕ್, ನಮ್ಮ ಸ್ವಂತ ಬ್ಯಾಂಕ್ ಆಗಲಿ, ಇನ್ನೊಬ್ರ ಕಡೆ ನಮ್ಮ ಅವರು ಎ ಬಿ ಪಾಟೀಲ್ ಕಡೆ ಆಗಲಿ, ನಮ್ಮ ಕಡೆ ಆಗಲಿ ಅಂಥ ಬ್ಯಾಂಕ್ಗಳು ಇಲ್ಲ ಅನ್ನುವಂಥ ಮಾತಿನಲ್ಲಿ ಪ್ರಯತ್ನ ಮಾಡಿ ಎಲ್ಲ ರೆಡಿ ಮಾಡಿದ್ದೀವಿ. ಅಷ್ಟರೊಳಗೆ ಅವರು ಈ ನಿರ್ಣಯವನ್ನು ತೊಗೊಂಡ್ರು. ಇಷ್ಟೇನು ಅವ್ರು ನಡೆಸ್ತಾ ಇದ್ದಾರೆ. ಒಟ್ಟು ಸಂಸ್ಥೆ, ನಮ್ಮ ತಾಲೂಕಿನ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ, ಅವ್ರು ಒಳ್ಳೆಯದಾಗಲಿ, ಅದು ನಡ್ಸ್ಕೊಂಡು ಹೋಗಲಿ, ಎಲ್ಲ ರೀತಿಯ ಸಹಾಯ ಸಹಕಾರ ನಮ್ಮಿಂದ ಇರ್ತದೆ ಅನ್ನೋ ಮಾತನ್ನು ಹೇಳ್ತೀವಿ.
ಅಲ್ಲ, ಈಗ ನಿಮ್ಗೇನು ಬೇಜಾರಾಗಿಲ್ಲ?
ಏನು ಬೇಜಾರಂತೆ ಆಗುವಂಥ ಪ್ರಶ್ನೆನೇ ಇಲ್ಲ. ಸಂಸ್ಥೆ ಚೆನ್ನಾಗಿ ನಡೆದ್ರೆ ಸಾಕು ಅನ್ನುವಂಥ ಒಂದು
ಮತ್ತು ಈಗ ಅವ್ರು ಬಿಟ್ಟು ಬಂದ್ಮ್ಯಾಗ in between MLA of Aribhavi constituency openly said within a week they will come back.
ಮನೋಸ್ಥಿತಿ ಇದೆ.
Those who
ಅಲ್ಲಲ್ಲ, ಅದು ಇದಕ್ಕೆ ಕೇವಲ ಸಂಸ್ಥೆಯನ್ನು ಗಮನದಲ್ಲಿ ಇಟ್ಕೊಳ್ಳೋ ಅಷ್ಟೇ ಇಟ್ಕೊಳ್ಳೋದೇ, ರಾಜಕಾರಣವೂ ಇದ್ರೊಳಗೆ ಇರ್ತದೆ. ರಾಜಕೀಯವಾಗಿ ಕೆಲವೊಂದು ಬರುವಂಥ ನಮ್ಮ ಈ ಹುಕ್ಕೇರಿ ತಾಲೂಕಿನ ರಾಜಕಾರಣ ಒಂದು ವ್ಯವಸ್ಥೆಯಲ್ಲೂ ಸಹಿತ ಅವರು ಬರುವಂಥ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಆಗ್ಬೋದು, ಆದರೆ ನಮಗೆ ಸಮಸ್ಯೆ ಆಗ್ಬೋದು, ಅದಕ್ಕೆ ಎಲ್ಲಾದರೂ ಒಂದು ಕಡೆ ಸರಿ ಮಾಡ್ಕೊಂಡು ಲೆಕ್ಕಕ್ಕೂ ಅದು ಹೊಂದಾಣಿಕೆ ಆಗಿರ್ಬೋದು. ಅದ್ರ ಬಗ್ಗೆ ನಾನು ಅಲ್ಲುಗಳಾಗಿಲ್ಲ. ಬಟ್ ಅದ್ರ ಬಗ್ಗೆ ಅದರ ಮಾಹಿತಿ, ನಿಖರವಾಗಿರ್ತಕ್ಕಂಥ ಮಾಹಿತಿ ನನಗೆ ಯಾವುದೂ ಇಲ್ಲ. ಬಂದರು ಈಗ ತಾಲೂಕಿನ ಜನತೆಯಲ್ಲಿ ಏನಾಗ್ಯದ, ಬಂದ್ರೆ ಯಾಕ ಹೋದ್ರೆ ಯಾಕ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಜನರಲ್ಲಿ ಉಳಿದು ಬಿಟ್ಟದ. ಅದಕ್ಕೆ ಇವತ್ತು ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಅದು ತಡವಾಗಿದ್ದು ನಿಜ. ಯಾಕಂದ್ರೆ ಇಮಿಡಿಯೇಟಾಗಿ ಮಾಡ್ತೀವಿ ಅಂತಂದ್ರೆ ನಾವು 150 ಕೋಟಿ, 1 ಕೋಟಿ, 2 ಕೋಟಿ, 4 ಕೋಟಿ, 15 ಕೋಟಿ, 50 ಕೋಟಿ ಅನ್ನೋಕ್ಕಿಂತ 150 ಕೋಟಿ ಮಾಡ್ಬೇಕಾದ್ರೆ it's not joke. ಮಾಡುವಂಥ ಒಂದು ವ್ಯವಸ್ಥೆ ನಾವು ಸನ್ನದ್ಧವಾಗಿದ್ದೀವಿ. ರೆಡಿ ಮಾಡ್ತಾ ಇರಬೇಕಾದ್ರೆ ಈ ಒಂದು ಘಟನೆ ನಡೀತು.
ಈಗ ತಾವು ಹಿರಿಯರು, ಅನುಭವಸ್ಥರು ಕೂಡ ಇದ್ದೀರಿ. ಹಣದ ವ್ಯವಸ್ಥೆ ಅದೇ ಕಾರಣ ಅಥವಾ ಮತ್ತೆ ಬೇರೆ ಕಾರಣ, ಮತ್ತೇನು ಬಿಟ್ಟು ಹೋಗೋ ಕಾರಣ ಬೇರೆ ಅದು ಏನು?
ಯಾವುದು ಬೇರೆ ಕಾರಣನೂ ಇಲ್ಲೇ ಇಲ್ಲ. ಬೇರೆ ಕಾರಣ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಅಲ್ಲಿ ಎ ಬಿ ಪಾಟೀಲರು ಅಲ್ಲೇನು ನಿರ್ದೇಶಕರಿಲ್ಲ, ಅಲ್ಲೇನೂ ಇಲ್ಲ, ನಾನು ಅಲ್ಲೇನು ನಿರ್ದೇಶಕರಿಲ್ಲ, ನಾನು ಏನೂ ಇಲ್ಲ. ಉದ್ದೇಶ ಒಟ್ಟು ಇಷ್ಟೇ. ಎ ಬಿ ಪಾಟೀಲ್ದಾಗಲಿ ನಮ್ಮದಾಗಲಿ ಉದ್ದೇಶ ಇಷ್ಟೇ, ತಾಲೂಕಿನ ಸಂಘ ಸಂಸ್ಥೆಗಳು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ಬೇಕಾದ ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ನಡ್ಸ್ಕೊಂಡು ಹೋಗೋಣ ಅನ್ನೋಂಥ ಮಾತನ್ನು ಅವರು ಹೇಳಿದರು, ನಾನು ಹೇಳಿದ್ನಿ. ಅದಕ್ಕೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲ ಒಪ್ಕೊಂಡಿದ್ರು. ಆ ಪ್ರಕಾರ ಮುಂದುವರೆದಿದ್ದು.
ಯಾಕಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಿಯರ್ ಆಗಿ ಹೇಳಿದ್ರು ಸರ್ ಅವರು. ಯಾಕಂದ್ರೆ ಅಲ್ಲಿ ಹೆಚ್ಚು ಬಡ್ಡಿ, ಅಲ್ಲಿ ಅವ್ರು ನಮ್ಮ ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ, ಅದಕ್ಕಾಗಿ ನಾವು ರಮೇಶ್ ಕತ್ತಿ ಅವರು, ಎ ಬಿ ಪಾಟೀಲ್ ಅವರ ಇದ್ರೊಳಗೆ ನಾವು ಬಂದಿದ್ದೀವಿ, ಅವ್ರ ಜೊತೆ ನಾವು ನಡ್ಸ್ಕೊಂಡು ಹೋಗ್ತಾ ಅಂತ ಕ್ಲಿಯರ್ ಆಗಿ ಅವರೇ ಹೇಳಿದ್ರು ಅಧ್ಯಕ್ಷರು, ಎಲ್ಲ ನಿರ್ದೇಶಕರು.
ಬಡ್ಡಿ ಹೆಚ್ಚತ್ತ.
ಅಲ್ಲ.
ಅಲ್ಲ, ಸಾಕಷ್ಟು ಕಾರಣಗಳು ಅವ್ರು ಹೇಳಿದ್ದಾರೆ.
ಅದಕ್ಕೆ ಬಿಟ್ಟು ಬಂದ್ವಿ.
ಬಟ್ ಈಗ ಅದಕ್ಕೆ ಅವ್ರನ್ನ ನೀವು ಕೇಳಬೇಕಿಷ್ಟೇ. ಅವತ್ತು ಹಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಯಾಕೆ ಹೇಳಕತ್ತೀರಿ ಅಂತ ಅವ್ರು ನೀವು ಕೇಳಬೇಕು. ನಾವೇನು ಅದಕ್ಕೆ ಉತ್ತರ ಕೊಡ್ಬೋದು?
ಸುಸಜ್ಜಿತವಾಗಿ ಕತ್ತಿ ಮನೆತನವನ್ನು ತುಳಿಯುವಂಥ ಪ್ರಯತ್ನ ನಡೀತಾ ಇದೆ
ಹಾಗೆ ನನಗೆ ಅನಿಸೋದಿಲ್ಲ. ಯಾಕಂದ್ರೆ ನಾಲ್ಕಾರು ಜನರಿಂದ ಕೂಡಿ ಕತ್ತಿ ಮನೆತನ ಆಗಲಿ, ಎಬಿ ಪಾಟೀಲ್ ಮನೆತನ ಆಗಲಿ ತುಳಿಯುವಂಥ ಪ್ರಶ್ನೆ ಬರೋದಿಲ್ಲ. ಇಡೀ ತಾಲೂಕಿನ ಜನ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಆ ಶಕ್ತಿ ಇರೋದು ಕೇವಲ ನಮ್ಮ ತಾಲೂಕಿನ ಜನತೆಗೆ ಹೊರತಾಗಿ ಒಬ್ಬಿಬ್ಬರು ನಾಲ್ಕಾರು ಜನರಿಗೆ ಅದು ಶಕ್ಯ ಇಲ್ಲ.
ಈಗ BJP ಕಾರ್ಯಕರ್ತರ ಒಂದು ಸಭೆದೊಳಗೆ ಬಾಲಚಂದ್ರ ಜಾರಕಿಹೊಳಿ ನೇರವಾಗಿ ರಮೇಶ್ ಕತ್ತಿ ಅವರು ಅಧ್ಯಕ್ಷ ಆಗಬೇಕಾದ್ರೆ ನಾವೇ ಕಾರಣ, ಅವಾಗ ನಮಗೆ ಬೇಕಾಗಿದ್ದರು, ಈಗ ನಮಗೆ ಅವರ ಸ್ವಲ್ಪ ಇದನ್ನ ಮಾಡಂತೆ ನಾವು ಅವ್ರಿಗೆ ಬೇಡ ಆಗಿದ್ದೀವಿ, ನಾವು ವಿರೋಧಗಳಿದ್ದೀವಿ ಅಂತ ಈ ರೀತಿ ತಮ್ಮ ಮೇಲೆ ಇದನ್ನ ಹೇಳ್ತಾ ಇದ್ದಾರೆ.
ಹೊರಗಿನ
ಅಲ್ಲಲ್ಲ, ಈಗ ನೋಡ್ರಿ, ನಾವು ಕುಂಬಳಕಾಯಿ ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ರು ಅನ್ನುವಂಗೆ ಆಕತಿ. ನಾವು ಹೇಳಿದ್ದು ಹೊರಗಿನವರು ನಮ್ಮ ಕ್ಷೇತ್ರದಲ್ಲಿ ಬರಬಾರ್ದು ಅನ್ನೋದಂದ್ರೆ ಇವತ್ತು ನಾವು ಯಾವ ಹಂತದಲ್ಲಿ ಹೊರಗಿನವರು ಯಾರು ಪ್ರಥಮವಾಗಿ ನಮ್ಮ ತಾಲೂಕಿಗೆ ಬಂದವರು,
ಅಲ್ಲಲ್ಲ, ಅವ್ರ DCC bank
ಹೊರಗಿನವರು ಯಾರು ಬಂದು ನಮ್ಮ ತಾಲೂಕಿಗೆ ಬಂದವರು?
ಅಲ್ಲ,
ಚೇರ್ಮನ್ರ ಆದಾಗ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ಯಾರಲ್ರಿ?
ಅಲ್ಲಲ್ಲ, ನೀವು ಅವ್ರು ಮುಗಿಸ್ತೇನೆ ಮೊದಲು. ಈಗ ಹೊರಗಿನವರು ನಮ್ಮ ತಾಲೂಕಿಗೆ ಬಂದವರು ಯಾರು?
ಈಗ ಜೊಲ್ಲೆ ಅವರು ಬಂದಾರ.
ಹೌದು, ಅವ್ರಿಗೆ ನಾವು ನೇರವಾಗಿ ಅವ್ರಿಗೆ ಅಂದಿದ್ದೀನಿ, ಅವ್ರು ಅದು ತಿಳ್ಕೊಳ್ಬೇಕು. ಇವ್ರು ತಿಳ್ಕೊಂಡು ತಪ್ಪು ಅಂತ ನನ್ನ ವೈಯಕ್ತಿಕ ಗ್ರಹಿಕೆ.
ಅಲ್ಲ, ಬೇರೆಯವ್ರನ್ನ ನಾವು ಬರೋಗುಡ್ಸೋಲ್ಲ ಅಂತನೂ ನೀವು ಓಪನ್ ಆಗಿ ತಾವೇ ಇಲ್ಲಿ ಹೇಳಿದ್ರಿ ಸರ್.
ಓಪನ್ ಆಗಿ ಅಂದ್ರೆ ಜೊಲ್ಲೆ ಅವರು ಬಂದಿದ್ರು, ಮುಂದೆ ರಾಜಕೀಯ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ತಾ ಇದ್ರು, ಅದಕ್ಕಾಗಿ ಆ ಮಾತನ್ನ ಹೇಳ್ಬೇಕಂತ ಹೇಳಿದೆ ನಾನು ತಾಲೂಕಿನ ಜನತೆಗೆ.
ಈಗ ಮತ್ತೆ ನಮ್ಮ ಫ್ಯಾಕ್ಟ್ರಿ ಮತ್ತು ಜೊಲ್ಲೆ ಅವ್ರ ಕಡೆ ಮತ್ತೆ ಅಂಡರ್ ಹೋಗ್ತಲ್ಲ ಸರ್.
ಏನು ಮಾಡೋಕ್ಕಾಗೋದಿಲ್ಲ, ಅದು majority will take the point. ನಮಗೇನು ಮಾಡೋಕ್ಕಾಗಂಗಿಲ್ಲ. ಅವ್ರು ನಮ್ಮ ಕಡೆ ಬಂದಿದ್ರು, ಎಲ್ಲ ಸರಿ ಮಾಡ್ತೀವಿ ಅಂದಿದ್ವಿ. ಬಟ್ ಈಗ ಮತ್ತೆ ಅವರು ತಿರುಗಿ ಅವ್ರ ಜೊತೆ ಹೋಗ್ತಾನಂದ್ರೆ ಹೋಗಲಿ, ಅದ್ರೊಳಗೆ ಏನು ತೊಂದರೆ ಇಲ್ಲ. ಬಟ್ ಒಟ್ಟಾಗಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ ಅನ್ನುವಂಥ ಒಂದು ಭಾವನೆ, ಎಲ್ಲ ರೀತಿಯ ಸಹಕಾರ ಒಳ್ಳೇದು ನಡೀಲಿ ಅಂತ ಒಳ್ಳೇದನ್ನು ಭಾವಿಸ್ತೇನೆ.
ಎ ಬಿ ಪಾಟೀಲ್ ಅವರು ಮತ್ತು ತಾವು ಒಗ್ಗಟ್ಟಾಗಿ ಬರುವಂಥ ಚುನಾವಣೆಗೆ ತಯಾರಿಯಾಗಿ ತಾವು ಇಬ್ಬರು ಕೂಡ್ಕೊಂಡು ಮಾಡ್ತೀರಿ ಸರ್.
ಇವತ್ತು ನಿಮ್ಗೆ ಸ್ವಚ್ಛವಾಗಿ ಹೇಳ್ತಾ ಇದ್ದೀನಿ, ಅವರು ಕಾಂಗ್ರೆಸ್ ಪಕ್ಷದವರು, ನಾ BJPಯವನು. ನಮ್ಮ ಪಕ್ಷದ ಚಿಹ್ನೆಗಳ ಮೇಲೆ ನಡೆಯುವಂಥ ಯಾವುದೇ ಚುನಾವಣೆಗಳು ಬಂದರೂ ಸಹಿತ ನಮ್ಮ ಪಕ್ಷಕ್ಕೆ ನಾನು ಸೀಮಿತವಾಗಿ ಕೆಲಸ ಮಾಡ್ತೀನಿ, ಅವ್ರ ಪಕ್ಷಕ್ಕೆ ಅವರು ಸೀಮಿತವಾಗಿ ಕೆಲಸ ಮಾಡ್ತಾರೆ ಅಂತ ಭಾವಿಸ್ತೀನಿ. ಆದರೆ ತಾಲೂಕಿನ ಸಂಘ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ಇವತ್ತು ನನ್ನ ವೈಯಕ್ತಿಕವಾಗಿ ಮತ್ತು ತಾಲೂಕಿನ ಜನತೆಯ ಒಂದು ವಿಚಾರ, ತಾಲೂಕಿನ ಇಚ್ಛೆ, ತಾಲೂಕಿನ ಜನರ ಒಂದು ಇಚ್ಛೆ, ಎ ಬಿ ಪಾಟೀಲರು ಕತ್ತಿಯವರು ಕೂಡಿ ಅದನ್ನು ಮಾಡಬೇಕು ಅನ್ನುವಂಥ ಇಚ್ಛೆ ಇದೆ. ಮತ್ತು ತಾಲೂಕಿನ ಜನತೆಯ ಇಚ್ಛೆಯನ್ನು ಮೀರಿ ನಾನು ಹೋಗಂಗಿಲ್ಲ ಮತ್ತು ಎ ಬಿ ಪಾಟೀಲರು ಹೋಗಂಗಿಲ್ಲ. ಬರುವಂಥ ದಿನಮಾನಗಳಲ್ಲಿ ಸಂಘ ಸಂಸ್ಥೆಗಳ ವಿಷಯ ಬಂದಾಗ ಇಬ್ಬರು ಕೂಡಿ ಒಂದು ದಿವಸ ಚುನಾವಣೆ ಮಾಡೋದನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಯಾವ ರೀತಿ ತಯಾರಿ ನಡೀತಿದೆ ಸರ್ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ?
ಬಹುಶಃ ಇವತ್ತು ತಯಾರಿ ಅಂದರೆ ನಾವು 40ರಿಂದ 50 ವರ್ಷ ಆಯಿತು ಕತ್ತಿ ಕುಟುಂಬ ಮತ್ತು ಪಾಟೀಲ್ ಕುಟುಂಬ ಈ ಹುಕ್ಕೇರಿ ತಾಲೂಕಿನಲ್ಲಿ ಚಿರಪರಿಚಿತ. ಆ ಸಂದರ್ಭದಲ್ಲಿ ತಯಾರು ಮಾಡುವಂಥದ್ದು ಅಷ್ಟೇ. ನಮಗೆ ಕೂಡಲೇ ಇದ್ರ ಬಗ್ಗೆ ಏನು ತಯಾರು ಮಾಡಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ನಾವು. ಅದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆಗಲಿ, ಆದ ನಂತರ ಅದು ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ಚುನಾವಣೆ ಅದು ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯವನ್ನು ಹಿರಿಯರಾಗಿರ್ತಕ್ಕಂಥ ಎ.ಬಿ. ಪಾಟೀಲ್ ನಾವು ಕೂಡ ಮಾಡ್ತೀವಿ ಅನ್ನೋ ಮಾತನ್ನು, ಅದ್ರ ಜೊತೆಗೆ ತಾಲೂಕಿನ ಇನ್ನುಳಿದ ಎಲ್ಲ ಹಿರಿಯರನ್ನು ಗಮನಕ್ಕೆ ತೆಗೆದುಕೊಂಡು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ.
ಈ ಹಿಂದಿನ ಆಡಳಿತ ಮಂಡಳಿ ಈಗಿನ ಕೆಲವೊಂದಿಷ್ಟು ಅಧಿಕಾರಿಗಳು ಶಾಮೀಲಾಗಿ ಕೆಲವೊಂದಿಷ್ಟು ಅಷ್ಟ ಹೋಟೆಲ್ಸ್ ಇಟ್ಕೊಳ್ಳಾಕ ಪ್ರಯತ್ನ ಪಡ್ತಾ ಇದ್ದಾರಂತ ಬಾಲಚಂದ್ರ ಜಾರಕಿಹೊಳಿ ಅವರು ನೇರವಾಗಿ ಆರೋಪ ಮಾಡಿದ್ರು ಸರ್.
ಅದು ಈಗಾಗಲೇ ಅವ್ರ ಅಧ್ಯಕ್ಷರು ಅದಾರ, ಯಾರು ಹೇಳ್ತಾ ಇದ್ದಾರೆ, ಈಗಾಗಲೇ ಅಧ್ಯಕ್ಷರು ನಮ್ಮವರಿಲ್ಲ, ಅಧ್ಯಕ್ಷರು ಬೇರೆದವ್ರು ಅದಾರ, ಉಪಾಧ್ಯಕ್ಷರು ಬೇರೆದವ್ರು ಅದಾರ. ಅವರು ಅದ್ರ ಬಗ್ಗೆ ಏನು ನಡೀತಾ ಇದೆ, MD ಅವರು ಅಲ್ಲಿದ್ದಾರೆ, ಸರ್ಕಾರಿ ಅಧಿಕಾರಿ MD ಅವರು ಅಲ್ಲಿದ್ದಾರೆ. ಅವೆಲ್ಲ ಏನು ನಡೀತಾ ಇದೆ ಅದ್ರ ಬಗ್ಗೆ ಅವ್ರು ಗಮನಿಸ್ತಾರೆ ಹೊರತಾಗಿ ನಾನು ಗಮನಿಸಕ್ಕೆ ಬರಂಗಿಲ್ಲ.
ಈಗ ಕಟಬಾಗಿ ಇದ್ದವರು ಅವ್ರ ಬೆಂಬಲಿಗರು ತಾವು ಕೂಡ ಅವ್ರದ್ದು ಹಣ ತುಂಬ್ತಾ ಇದ್ದೀರಿ, ನಾವು ಕೂಡ ಹಣ ನಮ್ಮ ಬೆಂಬಲಿಗರೇನತ್ಲ ಕಟಬಾಕಿದವ್ರು ತುಂಬಾರ್ದ ಸಚಿವರು ಹೇಳ್ತಾರೆ ಸರ್. ಅದಕ್ಕೆ
ನಮ್ಮ ಗಮನಕ್ಕೆ ಈ ವಿಷಯ ಇಲ್ಲ, ನಮ್ಮ ಗಮನಕ್ಕೆ ಈ ವಿಷಯ ಇಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮೋಟ್ರನ್ನೂ ಹೇಳೋದಿಲ್ಲ ಅಥವಾ ಇದೇನಿದು ಮನ್ಯಾಗ ಲೈಟು ಹಚ್ಚೋದಿಲ್ಲ. ಅದರ ಸಲುವಾಗಿ ಇನ್ನೊಂದು 2-3 ತಿಂಗಳು ತೆರೀರಿ, ಸರ್ಕಾರದಿಂದ ದುಡ್ಡು ಬರ್ಬೋದು. ಅಥವಾ ಬಂದು ಅದು ಬರದೇ ಹೋದ್ರೆ ಒಂದು ಈ ಪೈಲಟ್ ಪ್ರಾಜೆಕ್ಟ್ ಅಂತ ಸೆಂಟ್ರಲ್ ಗೌರ್ಮೆಂಟ್ ಬರಾಕತ್ತಿಲ್ಲ. ಆ ಸೆಂಟ್ರಲ್ ಗೌರ್ಮೆಂಟ್ ಬಂದ್ರೆ ಇಬ್ಬರು ಕೂಡಿ ಇವತ್ತು ಅದು ಸೆಂಟ್ರಲ್ ಗೌರ್ಮೆಂಟ್ ಬಂದ್ರೆ ಅದರಿಂದ ಇವತ್ತು ಎಲ್ಲರಿಗೂ ಫ್ರೀಯಾಗಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀನಿ ನಾನು. ದುಡ್ಡು ಯಾಕೆ ಅವ್ರು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಕಟಬಾಕಿದಾರರು ಇರ್ಬೋದು, ವಿದ್ಯುತ್ ಬಾಕಿ ಅದೇನು ಬಿಲ್ ಬಾಕಿ ಕಟಬಾಕಿದಾರರು ಇರ್ಬೋದು, ಶೇರ್ ಬಾಕಿ ಕಟಬಾಕಿದಾರರು ಇರ್ಬೋದು, ಇನ್ನಿತರ ಯಾವುದೇ ರೀತಿಯಿಂದ ಕಟಬಾಕಿದಾರರು ಇರ್ಬೋದು, ಆ ತುಂಬುವಂಥ ಪ್ರಕ್ರಿಯೆ ಇವತ್ತು ನಮ್ಮ ವಿರೋಧ ಪಕ್ಷದವರು ಮಾಡ್ತಿರ್ಬೋದು, ಅದನ್ನು ನಾವು ಮಾಡ್ತಿರ್ಬೋದು. ಬರುವಂಥ ದಿನಮಾನಗಳಲ್ಲಿ ನಮ್ಮ ಸಂಸ್ಥೆ ನಮ್ಮ ತಾಲೂಕಿನ ಜನರ ಕೈಯಲ್ಲಿ ಇರಬೇಕು. ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನರ ಪರವಾಗಿ ಇವತ್ತು ದಿವಸ ಆ ಸಂಸ್ಥೆ ಇರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ರಾಜಕೀಯ ನಡೆಗಳನ್ನು ಎದುರುದಾರರು ಏನು ಹೇಳ್ತಾರೋ ಅದು ಆ ಪ್ರಕಾರ ಅದಕ್ಕೆ ವ್ಯವಸ್ಥಿತವಾಗಿರ್ತಕ್ಕಂಥ ಇನ್ನೊಂದು ನಡೆಯನ್ನು ನಾವು ಸಹಿತ ಮುಂದುವರಿಸಿ ಮಾತನ್ನು ಹೇಳ್ತೀನಿ.
ಈಗ
Absolutely, I am also still today.
But you have joined hands with management of HSF when they
ಇಲ್ಲೂ ಕೇಮ್ ಬ್ಯಾಕ್ ಟು you ಅನ್ನೋಕ್ಕಿಂತ ಇವಾಗ they came back to Nikhil Katti first. Then we detail discuss with the senior brother AB Patil along with me, and situation should be discussed. And that time also I told, ಅವಾಗೂ ನಾನು ಹೇಳಿನಿ, ಇದು ನಡ್ಸೋಕೆ ಶಕ್ಯ ಇಲ್ಲ, ಅನ್ನ ಸಾಮಾನ್ಯನೇ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗಂತ ಹೇಳಿ ಅನ್ನೋ ಮಾತನ್ನು ಸಹಿತ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ಅದನ್ನು ಪ್ರಯತ್ನ ಮಾಡಿದ್ದಾರೆ. ಬಟ್ ಅಲ್ಲಿ ಸೀರಿಯಸ್ ಆಗಿ ನಾವು ಅವ್ರ ಜೊತೆ ನಾವು ಹೋಗಂಗಿಲ್ಲ ಅನ್ನೋದು ಮಾತನ್ನು ಅವ್ರು ಹೇಳಿದಾಗ ಅನಿವಾರ್ಯವಾಗಿ ರಾತ್ರಿ 11:30ಗೆ ಎ.ಬಿ. ಪಾಟೀಲರು ಇಲ್ಲ, ಅವ್ರು ಅವ್ರ ಜೊತೆ ಹೋಗಕ್ಕೆ ಬರಂಗಿಲ್ಲ, ನಾವು ಏನಾರ ಮಾಡಿ ನಡೆಸ್ಬೇಕು ಅನ್ನೋ ಮಾತನ್ನು ನನಗೆ ಹೇಳಿದಾಗ ಅನಿವಾರ್ಯವಾಗಿ ತಾಲೂಕಿನ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ ಅನ್ನುವಂಥ ನಿರ್ಣಯವನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕ ಮಂಡಳಿಯವರು, ನಾವು, ಎ.ಬಿ. ಪಾಟೀಲರು, ನಿಖಿಲ್ ಕತ್ತಿ.
ಮಾಡೋದು ಮನುಷ್ಯನ ಕರ್ತವ್ಯ. ಒಂದು ಸಂಸ್ಥೆ ಹಿತದೃಷ್ಟಿಯಿಂದ ಒಳ್ಳೆಯದಾಗಲಿ ಅನ್ನುವಂಥ ಪ್ರಯತ್ನ ಮಾಡೋದು. ನಾನು ಹಿರಿಯರ ಸಹೋದರಾಗಿರ್ತಕ್ಕಂಥ ಎ.ಬಿ. ಪಾಟೀಲ್ ನಾವು ಕೂಡಿ ಪ್ರಯತ್ನವನ್ನು ಮಾಡಿದ್ವಿ ನಾವು. ಆದರೆ ಆ ಡ್ಯಾಮೇಜ್ ಅನ್ನುವಂಥ ಪ್ರಶ್ನೆ ನಾವು ಮಾಡ್ಕೊಂಡಾಗ ತಾಲೂಕಿಗೆ ನಾಳೆ ಏನಾದರೂ ಡ್ಯಾಮೇಜ್ ಆದರೆ ಏನು ಮಾಡೋದು ಅನ್ನುವಂಥ ಪ್ರಶ್ನೆ ನಮ್ಮ ಮುಂದಿದೆ. ಈಗ ಎ.ಬಿ. ಪಾಟೀಲರು ಕತ್ತಿಯವರು ಕೂಡಿ ಇವತ್ತು ತಾಲೂಕಿನಲ್ಲಿ ಇಷ್ಟು ದಿವಸ ನಾವೆಲ್ಲ ಕೂಡಿ 50 ವರ್ಷ ಆಯ್ತು ಕೂಡಿ ನಾವು ನಡೆಸ್ತಾ ಇದ್ದೀವಿ. ಆದರೆ ಇವತ್ತು ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ ಅನ್ನೋಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು 30 ವರ್ಷದಿಂದ ನಮ್ಮಲ್ಲಿ ಏನು ವ್ಯತ್ಯಾಸಗಳಿದ್ದರೂ ಸಹಿತ ಅದನ್ನು ಮರೆತು ಸಂಸ್ಥೆಯ ವ್ಯವಸ್ಥಿತವಾಗಿ ಮತ್ತೊಂದು ದಾರಿ ತರಬೇಕು ಅನ್ನೋಂಥ ದೃಷ್ಟಿಯಲ್ಲಿ ನಿರ್ಣಯ ತೊಗೊಂಡದ್ದು ಖರೆ. ಆದರೆ ಅದರಿಂದ ನನ್ನ ಡ್ಯಾಮೇಜ್ ಆಯ್ತು, ಅದು ಎ.ಬಿ. ಪಾಟೀಲ್ ಡ್ಯಾಮೇಜ್ ಆಯ್ತು, ಅದು ಮಹತ್ವ ಪಡೆಯೋದಿಲ್ಲ. ಸಂಸ್ಥೆ ವ್ಯವಸ್ಥಿತವಾಗಿ ನಡೀತಿಲ್ಲೋ ಅದು ಮಹತ್ವ ಪಡೀತದೆ. ಇವತ್ತು ನಮ್ಮಿಂದ ನಡ್ಸೋಕ್ಕಾಗಲಿಲ್ಲ ಅಥವಾ ಅವ್ರು ಬಿಟ್ಟು ಹೋಗಿರ್ಬೋದು, ಅದ್ರ ಬಗ್ಗೆ ನಮಗೆ ಅಸಂತೋಷ ಇಲ್ಲ. ಬಟ್ ಹಣ ಸಂಬಂಧ ಜೊಲ್ಲೆ ಅವ್ರ ಮುಖಾಂತರ ಅದು ಚೆನ್ನಾಗಿ ನಡೆಸಿದ್ರೆ ಸಾಕು, ತಾಲೂಕಿನ ಜನರ ಇಚ್ಛೆ ಅಷ್ಟೇ ಇದೆ. ಜನ ನಮ್ಮನ್ನು ಬಿಟ್ಟು ಹೋಗಿಲ್ಲ, ಜನ ನಮ್ಮ ಜೊತೆಗಿದೆ, ಆ ಧೈರ್ಯ ನಮಗಿದೆ. ಇವತ್ತು ನಾಯಕರಾದವರು ಇವತ್ತು ನಮ್ಮನ್ನು ತಿಳಿಸಿರ್ಬೋದು, ಮತ್ತು ಮೊನ್ನೆ ಬಂದಿದ್ದರು, ಇವತ್ತು ಹೋಗಿರ್ಬೋದು, ಅದ್ರೊಳಗೇನು ಎರಡು ಮಾತಿಲ್ಲ. ಆದರೆ ಜನ ನಮ್ಮ ಜೊತೆಗಿದೆ, ತಾಲೂಕಿನ ಜನ ನಮ್ಮ ಜೊತೆಗಿದೆ. ಯಾರ ಕೈಗೆ ಸಂಘ ಸಂಸ್ಥೆಗಳನ್ನು ಕೊಟ್ಟರೆ ಸರಿಯಾಗಿ ನಡೀತಾವ ಅನ್ನುವಂಥ ಒಂದು ತಿಳುವಳಿಕೆ, ಒಂದು ಸೂಕ್ಷ್ಮತೆ, ಸೂಕ್ಷ್ಮ ವಿಚಾರ ನಮ್ಮ ತಾಲೂಕಿನ ಜನರಲ್ಲಿದೆ. ಆ ನಿಟ್ಟಿನಲ್ಲಿ ಅವರು ಸೂಕ್ಷ್ಮತೆಯಿಂದ ವಿಚಾರ ಮಾಡಿ ತಮ್ಮ ಬರುವಂಥ ಚುನಾವಣೆಗಳಲ್ಲಿ ನಿರ್ಣಯವನ್ನು ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ.
HRECS ಬಗ್ಗೆ ಅವಿರೋಧ ಆಯ್ಕೆ ಸಾಧ್ಯತೆ ಇತ್ತು ಏನು? ಈ ಅವಿರೋಧ ಆಯ್ಕೆ.
ಆಯ್ಕೆ ಸಾಕಷ್ಟು ದಿನದಿಂದ ಹಾಕೋದು ಬಂದದ. ಈಗಿನ ದಿನಮಾನಗಳನ್ನು ನೋಡಿದರೆ ಬಹುಶಃ ಅವಿರೋಧ ಆಯ್ಕೆ ಆಗುವಂಥ ಯಾವ ಚಾನ್ಸಸ್ ಕಂಡು ಬರ್ತಾ ಇಲ್ಲ. ಚುನಾವಣೆಗೆ ಸನ್ನದ್ಧರಾಗಬೇಕು, ಅವರಾಗಲಿ ನಾವಾಗಲಿ ಚುನಾವಣೆಗೆ ಸನ್ನದ್ಧರಾಗಬೇಕು. ಈ ದೃಷ್ಟಿಯಲ್ಲಿ ಅವ್ರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ, ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸಂಸ್ಥೆ ಮತ್ತೆ ಮರಳಿ ಈ ಒಂದು ಎ.ಬಿ. ಪಾಟೀಲರು ಮತ್ತು ಕತ್ತಿಯವರ ಒಂದು ಗ್ರೂಪ್ನಲ್ಲಿ ಇರಬೇಕು ಅನ್ನುವಂಥ ಬಯಕೆ ತಾಲೂಕಿನ ಜನರದ್ದು ಇದೆ. ಆ ನಿಟ್ಟಿನಲ್ಲಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಹಿರಿಯರ ಸಹೋದರ ಇರ್ತಕ್ಕಂಥ ಎ.ಬಿ. ಪಾಟೀಲರು ಮಾಡ್ತಾ ಇದ್ದಾರೆ.
ಅವ್ರೀಗ ಅಪ್ಪನಗೌಡ ಪಾಟೀಲ್ ಪೆನಲ್ ಅಂತೇಳಿ ಅದು ಯಾವ ಆಲ್ರೆಡಿ ಅನೌನ್ಸ್ ಮಾಡ್ಯಾರ ರೀ. ಈಗ they are in power, what you will do at that time?
Nothing. ಅಲ್ಲಿ ಏನು ಮಾಡೋಕ್ಕಾಗಂಗಿಲ್ಲ. ಆಡಳಿತಾಧಿಕಾರಿ ಬರ್ತಾರೆ, ಮತ್ತೆ 6 ತಿಂಗಳ ಚುನಾವಣೆ ಮಾಡಲೇಬೇಕು. ಆದರೆ ಇವತ್ತು ಅವ್ರು ಸೂಪರ್ಸೀಡ್ ಮಾಡಿ ಏನೇ ಮಾಡಿದ್ರು ಆಡಳಿತಾಧಿಕಾರಿ ಬರ್ತಾರೆ, ಮತ್ತೆ 6 ಮಂತ್ಸ್ ನಂತರ ಆಗಬೇಕು ಚುನಾವಣೆ. ಅದ್ರೊಳಗೆ ಏನು ಸಮಸ್ಯೆ ಇದೆ? ಆದ್ರೂ ಸಹಿ ಅದನ್ನು ನೀವು, ಹೌದು, ನಾವು ಅದಕ್ಕೆ ರೆಡಿ ಇರಲೇಬೇಕು. ಅದಕ್ಕೆ ಮತ್ತೊಂದು ದಾರಿನೇ ಇಲ್ಲ, ಮತ್ತೆ ಇರಲೇಬೇಕು. ಮತ್ತೇನು ಮಾಡೋಕ್ಕಾಗತ್ತೆ ಈಗ?
ಈಗ ಅವ್ರ ನಿರಂತರ ಜ್ಯೋತಿ ಈಗ ಏನೋ ಅದು 1000, 1500, 1200 ಏನೋ ಚಾರ್ಜಸ್ ಮಾಡಿ ನಿರಂತರ ಜ್ಯೋತಿ ಕನೆಕ್ಷನ್ ಕೊಡಾಕತ್ತಾರೆ. ಬಟ್ ಅದು ಆ್ಯಕ್ಚುಲಿ ನಿರಂತರ ಜ್ಯೋತಿ ಆ ರೀತಿ ಕೊಡೋದಿರಂಗಿಲ್ಲ. ಅದು ನಿರಂತರ ಜ್ಯೋತಿ ಏನು ಮಾಡಿದ, ಈಗ ನಾವು 44 ಕೋಟಿ 64 ಲಕ್ಷ ಎಸ್ಟಿಮೇಷನ್ ನಾವು ಪ್ರಪೋಸಲ್ ಕಳಿಸಿದ್ವಿ. ಯಾವ ರೀತಿ ಮಾಡಿದ್ವಿ ನಾವು? ಈಗ ಒಂದು ಊರು ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹುಕ್ಕೇರಿಯಲ್ಲಿ ಒಂದು ರಾಜನ ಗುಡಿ ಅದ, ಒಂದು ಉದಾಹರಣೆ, ಒಂದು 20-30 ಮನೆ ಅದ. ಆ 20-30 ಮನೆ ಇದ್ರೆ ಬೇಡ, 15 ಮನೆ ಅದ. ಅಲ್ಲಿ 15 ಮನೆ ಅಂದ್ರೆ ಒಂದು 10 TC ಹಾಕಬೇಕು. ಮೇನ್ ಲೈನಿಂದ ಲೈನ್ ಒಯ್ಬೇಕು, 10 TC ಹಾಕಬೇಕು. ಆ ಮನೆಗಳಿಗೆ ನಿರಂತರ ಜ್ಯೋತಿ ಕನೆಕ್ಷನ್ ಕೊಡಬೇಕು. ಅಥವಾ 25-30 ಲೈನ್ ಇದ್ದು ಅಂದ್ರೆ ಅಲ್ಲಿ ಒಂದು 25 TC ಹಾಕಬೇಕು, ಅಲ್ಲಿ ನಿರಂತರ ಜ್ಯೋತಿ ಒಯ್ಬೇಕು, ಮೇನ್ ಲೈನಿಂದ ನಿರಂತರ ಜ್ಯೋತಿ ಒಯ್ಬೇಕು, ಎಲ್ಲ ಮನೆಗಳಿಗೆ ಕನೆಕ್ಷನ್ ಕೊಡಬೇಕು ಅನ್ನೋಂಥ ವಿಚಾರ. ಬಟ್ ಈಗ ಇವ್ರೇನು ಮಾಡಕತ್ತಾರೆ, ಈಗೇನು ನಾವು IP set line ಓದಿದ್ದೀವಿ, ಅದಕ್ಕನ ಕನೆಕ್ಟ್ ಮಾಡಿ ಅಲ್ಲಿ ಮನೆಗಳಿಗೆ ಲೈಟ್ ಕೊಡಕತ್ತಾರೆ. ಈಗ ಸಮಸ್ಯೆ ಜನ ಬರಾಕತ್ತಾರೆ. ಈಗ ಅಲ್ಲಿ ಬಾವಿಗೇನೋ ಇವತ್ತು ಬಾವಿನ ಮೋಟ್ರನ್ನೂ ಹೇಳೋದಲ್ಲ. ಫಾರ್ ಎಕ್ಸಾಂಪಲ್ ಒಂದು 100 TC ಐತಿ, 100 ಲೋಡ್ ಐತಿ, ಅದಕ್ಕೆ ಕನೆಕ್ಟ್ ಮಾಡಿ ಮತ್ತೊಂದು 20-30 ಕನೆಕ್ಷನ್ ನೀವು ಕೊಟ್ಟು 20-30 ಮನೆಗೆ ನೀವು ಕನೆಕ್ಷನ್ ಕೊಟ್ರಂದ್ರೆ ಆಟೋಮೆಟಿಕ್ಲಿ ಮೋಟ್ರೇ ಹೇಳೋದಿಲ್ಲ ಅಥವಾ ಅಲ್ಲಿ ಮನೆಗೆ ಲೈಟ್ ಹತ್ತೋದಿಲ್ಲ. ಈ ಸಮಸ್ಯೆ ಆಗ್ತದೆ. ಬಟ್ ಒಂದು ಸಮಸ್ಯೆ ಯಾರು ಅರ್ಥ ಮಾಡ್ಕೋತಾ ಇಲ್ಲ. ಈ ಬರೋ ಚುನಾವಣೆ ಬಂದೈತಿ, ಜನರು ಓಲೈಕೆ ಮಾಡ್ಬೇಕು ಅನ್ನೋ ಸಲುವಾಗಿ ಅವ್ರ ಕಡೆ ದುಡ್ಡು ತುಂಬಿಸ್ಕೊಂಡು ಕೊಡ್ತಾ ಇದ್ದಾರೆ. ಅದು ದುಡ್ಡು ಅಂದ್ರೆ ಏನು, ಈಗ 5 ಲಕ್ಷ ರೂಪಾಯಿ ಎಸ್ಟಿಮೇಷನ್ ಆಯ್ತು, ಅರ್ಧ ರೊಕ್ಕ ಪಂಚಾಯತಿ ಇಸ್ರೋ ಅಕೌಂಟ್ನಾಗ ತೊಗೊಳ್ತಾರೆ, 2.5 ಲಕ್ಷ ಅರ್ಧ ರೊಕ್ಕ. ಅರ್ಧ ರೊಕ್ಕ ರೈತರ ಕಡೆದಾಗ ಯಾರು ಕನೆಕ್ಷನ್ ಬೇಕು ಅವ್ರ ಕಡೆ ತೊಗೊಳಕತ್ತಾರೆ. ಇದರಿಂದ ಪಂಚಾಯತಿಗೆ ಇಟ್ಟದ ರೊಕ್ಕ ಎದಕ್ಕದ? ಕುಡಿಯೋ ನೀರು, light, state light, bore repair, bore ಕುಡಿಯೋ ನೀರಿನ ಪೈಪ್ಲೈನ್ ರಿಪೇರಿ ಇದು ಸಲುವಾಗಿ ಇಟ್ಟದ್ದು. ಬಟ್ ಇನ್ನು ಅರ್ಧ ರೊಕ್ಕ ಜನರ ಕಡೆಯಿಂದ ತೊಗೊಂಡು ಮಾಡಕತ್ತಾರೆ. ಮತ್ತು ಜನ ಕೊಡ್ತಾನಂದ್ರೆ ಹಿಂದೆ ನಾವು ಮಾಡ್ತಿದ್ವಿ, ಅದು ಜನರ ಕಡೆಯಿಂದ ಏನೂ ಇಲ್ಲದ ಮಾಡ್ಬೇಕು.
ಮಿನಿಸ್ಟರ್ ಏನಂದ್ರೆ.